बोलो भारत माता के, बोलो भारत माता के। ದಿನಗೂಲಿ ನೌಕರರ ಸಂಘಕ್ಕೆ, ದಿನಗೂಲಿ ನೌಕರರ ಸಂಘಕ್ಕೆ, ರಾಜ್ಯಾಧ್ಯಕ್ಷರಾದ ಎಂ ನಾಗಪ್ಪ ಅವರಿಗೆ.
ಇಲಾಖೆ ದಿನಗೂಲಿ ನೌಕರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ನೌಕರರ ಹೋರಾಟಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಧನ್ಯವಾದ.
ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆಯ 13 ವೃತ್ತಗಳಿಂದ ವನ್ಯಜೀವಿ ಘಟಕಗಳ ನೌಕರರು ಅತಿ ಮುಖ್ಯವಾಗಿ ಏನಿವತ್ತು ಹುಲಿ ಸಂರಕ್ಷಣಾ ಪ್ರದೇಶ ಅಂತ ಹೇಳಿ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರದೇಶ ನಾಗರಹೊಳೆ, ಬಂಡೀಪುರ, ಅಣಶಿ, ದಾಂಡೇಲಿ, ಭದ್ರಾ ಅಭಯಾರಣ್ಯ, ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ದಿನಗೂಲಿ ನೌಕರರನ್ನು ಏಕಾಏಕಿಯಾಗಿ ಏಜೆನ್ಸಿಗೆ ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪಾಗಿದೆ. ನೌಕರರು ಏಜೆನ್ಸಿ ಆದ ನಂತರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ನಮ್ಮ ಮುಖ್ಯ ಮೂಲ ಬೇಡಿಕೆ ಇಷ್ಟೇ, ಯಾವ ನೌಕರರು ಇಲಾಖೆಯಲ್ಲಿ 10 ವರ್ಷಕ್ಕಿಂತ ಜಾಸ್ತಿ ದಿನಗೂಲಿ ಸೇವೆಯನ್ನು ಸಲ್ಲಿಸಿದರೆ ಅಂಥವ್ರಿಗೆ ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ಶಾಸನ 2012ರಂತೆ ಸೌಲಭ್ಯ ಕೊಡಬೇಕು. ಏನು ಏಜೆನ್ಸಿಯನ್ನು 17ರಿಂದ ನೀವು ಜಾರಿ ಮಾಡಿದ್ದೀರಿ, ಇದನ್ನು ತಕ್ಷಣದಿಂದ ವಾಪಸ್ ತಗೋಬೇಕು. ಎಲ್ಲ ನೌಕರರಿಗೆ ಇವತ್ತು ಯಾವುದೇ ವನ್ಯಜೀವಿ ಕ್ಯಾಂಪ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ಆತ್ಮರಕ್ಷಣೆಗೆ ಬೇಕಾದಂಥ ವೆಪನ್ಸ್ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಇವ್ರ ಯೋಗ್ಯತೆಗೆ ಒಂದು ಗುರುತಿನ ಚೀಟಿ ಕೊಡೋಕ್ಕಾಗಿಲ್ಲ. ಗುರುತಿನ ಚೀಟಿ, ವನ್ಯಜೀವಿ ದಾಳಿ ಆದರೆ ರೈತರು ಇವತ್ತು ನೌಕರರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ನಮ್ಮ ನೌಕರರನ್ನ ಕೂಡ ಹಾಕಿದ್ದಾರೆ ಬೋನೊಳಗಡೆ. ರಕ್ಷಣೆ ಇದೆ, ಏನು ರಕ್ಷಣೆ ಕೊಟ್ಟಿದೆ ಇಲಾಖೆ ನಮಗೆ? ಇಲ್ಲಿ ಕುತ್ಕೊಂಡು ಬೆಂಗಳೂರಂಥ ಹವಾನಿಯಂತ್ರಿತ ಕಚೇರಿಯಲ್ಲಿ ಕುತ್ಕೊಂಡು ಇವತ್ತು ಕಾನೂನನ್ನು ಮಾಡ್ತಾ ಇದ್ದಾರಲ್ಲ, ಇವ್ರಿಗೆ ಕಷ್ಟ ಗೊತ್ತಾಗಬೇಕು ಅಂದರೆ ರೈತರ ಹತ್ರ ಬಂದು ಹೊಡೆತ ತಿಂದಿದ್ರೆ ನಮ್ಮ ಹುಡುಗರು ಏಟು ತಿಂತಾರೆ. ಇವತ್ತು ವಾರದಲ್ಲಿ ಒಂದಲ್ಲ ಎರಡು ದಾಳಿಗಳು ಅವ್ರ ಮೇಲೆ ಆಗ್ತಾ ಇದ್ದಾವೆ. ಇವತ್ತು ವನ್ಯಜೀವಿ ದಾಳಿಯಲ್ಲಿ ತುತ್ತಾದಂಥ ನೌಕರರು ಕಣ್ಣು ಕಳ್ಕೊಂಡಿದ್ದಾರೆ, ಕಿವಿ ಕಳ್ಕೊಂಡಿದ್ದಾರೆ, ಜೀವನ ಕಳ್ಕೊಂಡಿದ್ದಾರೆ. ಏನಕ್ಕೋಸ್ಕರ ಮಾಡ್ತಾ ಇರಬೇಕು? ನೌಕರರು ಒಂದು ಕಡೆ ತಮ್ಮ ಪ್ರಾಣವನ್ನು ಕಳ್ಕೊಂಡು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅಂಥ ನೌಕರಿಗೆ ಒಂದು ಸಾಮಾಜಿಕ ಭದ್ರತೆ ಇಲ್ಲ, ಕನಿಷ್ಠ ಜೀವನ ಮಾಡಲಿಕ್ಕಾಗುವಷ್ಟು ಒಂದು ವೇತನ ಇಲ್ಲ ಅಂದಮೇಲೆ ಯಾಕಾಗ ಅವನು ದಿನದ 24 ಗಂಟೆ ಇಲ್ಲಿ ಕೆಲಸ ಮಾಡಬೇಕು? ಕಾರ್ಮಿಕ ಕಾಯ್ದೆ ಅಡಿಯಲ್ಲಿ 8 ಗಂಟೆ ಕೆಲಸ ಮಾಡಬೇಕು ಅಂತಿದೆ. ಅರಣ್ಯ ಇಲಾಖೆ ರಕ್ಷಣಾ ಶಿಬಿರ ನೌಕರರು ದಿನದ 24 ಗಂಟೆ ಕೆಲಸ ಮಾಡ್ತಾಯಿದ್ದಾರೆ. ಅವರ ಆತ್ಮರಕ್ಷಣೆಗೂ ಕೂಡ ಇವತ್ತು ಕಾಯಂ ಸಿಬ್ಬಂದಿ ಇವತ್ತು ಅವ್ರ ಜೊತೆಲಿ ಕೆಲಸ ಮಾಡ್ತಾಯಿಲ್ಲ. ಇಲಾಖೆಯಲ್ಲಿ 6,500 ಹುದ್ದೆ ಖಾಲಿ ಇದೆ. ಅಂಥ ಹುದ್ದೆಗಳಲ್ಲೂ ಕೂಡ ನಮ್ಮ ದಿನಗೂಲಿ ನೌಕರರು ಕೆಲಸ ಮಾಡ್ತಾಯಿದ್ದಾರೆ. 30 ವರ್ಷ 35 ವರ್ಷ ಕೆಲಸ ಮಾಡಿದಂಥವ್ರು ಅಧಿನಿಯಮ ಸೌಲಭ್ಯಕ್ಕೆ ಬಿಟ್ಟು ಹೋಗಿದ್ದಾರೆ. ಅವ್ರಿಗೆ ಸೌಲಭ್ಯ ಕೊಡ್ತಾ ಇಲ್ಲ ಒಂದು 350 ಜನಕ್ಕೆ. ಮತ್ತು ಏನಿದು ಇಲಾಖೆ? ಒಟ್ಟಾರೆ ಅರಣ್ಯ ಇಲಾಖೆಯ ಏನು ಬಿಳಿ ಆನೆ ಚರ್ಮದ ಅಧಿಕಾರಿಗಳಿದ್ದಾರೆ, ಅವರು ಎಲ್ಲಿ ತನಕ ಸರಿ ಹೋಗಲ್ಲ ನೋಡಿ. ಅವ್ರಿಗೆ ವನ್ಯಜೀವಿ ದಾಳಿ ಇಲ್ಲ, ರೈತರ ದಾಳಿ ಇಲ್ಲ, ಏನಾಗಿಲ್ಲ. ಎಲ್ಲವನ್ನ ಮಾಡ್ತಕ್ಕಂಥ ತಳಮಟ್ಟದ ಸಿಬ್ಬಂದಿ ಮಾಡಿದಾಗ ಅವ್ರಿಗೆ ಯಾವ ನೋವು ಗೊತ್ತಾಗಿದೆ? ಅವ್ರಿಗೆ ನೋವು ಗೊತ್ತಾಗಬೇಕು ಅಂದರೆ ಇವತ್ತು ರಕ್ಷಣಾ ಶಿಬಿರ ಎಲ್ಲ ಖಾಲಿಯಾಗಿದ್ದಾವೆ. ತಾವು ದಯಮಾಡಿ ವರದಿ ಮಾಡಬೇಕು. ಹಿಂದೆ 2 ದಿನ ಮಲೆ ಮಹದೇಶ್ವರ ವೈಲ್ಡ್ ಲೈಫಲ್ಲಿ 2 ದಿನ ಮುಷ್ಕರ ಮಾಡಿದಾಗ 5 ಹುಲಿ ಸಾವಾಯಿತು. ಇವತ್ತು ಎಷ್ಟಾಗ್ಬೋದು ಲೆಕ್ಕ ಹಾಕ್ಕೊಳ್ಳಿ, ಎಷ್ಟಾಗ್ಬೋದು. ನಮ್ಮ ನೌಕರಿಲ್ದೇ ಇವತ್ತು ರಕ್ಷಣಾ ಶಿಬಿರ ನಡೆಯಾಗಿಲ್ಲ. ಹಾಗಾಗಿ ಅರಣ್ಯ ಇಲಾಖೆಗೆ ಇದು ಒಂದು ಎಚ್ಚರಿಕೆ ಸಂದೇಶ. ಈಗ ಏನಿವತ್ತು ಒಂದು 60 ಭಾಗ 70 ಭಾಗ ನೌಕರು ಬಂದರೆ ನಾಳೆ ಅವರು ಕೂಡ ಬರ್ತಾರೆ. ಬಾಕಿ ಆದವರು ಯಾರು ಕೂಡ ಇಲಾಖೆಯಲ್ಲಿ ಕೆಲಸ ಮಾಡಲ್ಲ. ಅದು ಎಲ್ಲಿಂದ ಜನ ತಗೊಂಬಂದು ಕೆಲಸ ಮಾಡಿಸ್ತಾರೆ ಅಥವಾ PCCF gun ಹಿಡ್ಕೊಂಡು ಹೋಗಿ ಅಲ್ಲಿ ಕಾಡಲ್ಲಿ ನಿಂತ್ಕೋತಾರೆ, ಅದನ್ನು ನಾವು ಕಾದು ನೋಡ್ತೀವಿ ಸರ್. ತಾವು ಇದನ್ನು ಮಾನ್ಯ ಸರ್ಕಾರಕ್ಕೆ ಮತ್ತು ಅರಣ್ಯ ಸಚಿವರ ಗಮನಕ್ಕೆ ತರಬೇಕು ಅಂತ ಹೇಳಿ ತಮ್ಮ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ತೀವಿ.
ಅರಣ್ಯ ಸಚಿವ ಇದಕ್ಕೆ ಮುಂಚೆ ಅರಣ್ಯ ಸಚಿವರನ್ನು ಭೇಟಿ ಮಾಡಿ ಮಾತಾಡಿದ್ರೆ ಏನ್ ಹೇಳಿದ್ರು?
ಭೇಟಿಯಾಗಿದ್ದೀವಿ. ಅರಣ್ಯ ಸಚಿವರು ನೌಕರರ ಪರವಾದಂತಹ ಒಂದು ಒಲವನ್ನು ತೋರಿಸಿದ್ದಾರೆ. ಆದರೆ ಏನಿವತ್ತು ಈ IFS ಅಂತ ಹೇಳಿ ಮಾಡಿಕೊಂಡು ಪದವಿ ತೊಗೊಂಡ್ಬಂದಿದಾರಲ್ಲ, ಪುಸ್ತಕದ ಬದನೆಕಾಯಿ, ಇವ್ರಿಗೇನು ಗೊತ್ತಿಲ್ಲ, ನೌಕರರ ಕಷ್ಟ ಗೊತ್ತಿಲ್ಲ, ಕನ್ನಡ ಓದಕ್ಕೆ ಬರಲ್ಲ ಅವ್ರಿಗೆ. ಯಾವುದೇ ಅದನ್ನು ಪಕ್ಕದಲ್ಲಿರ್ತಕ್ಕಂಥ ಅವನು PA ಕರ್ಕೊಂಬಂದು ಅವನು ಹೇಳಬೇಕು, ಸರಿಯಾಗಿ ಅರ್ಥ ಆಗಲ್ಲ. ಇವ್ರು ಏನು ಆಡಳಿತ ಮಾಡ್ತಾರೆ?
ಅನುವಾದ ಮಾಡ್ಬೇಕು ಅವರಿಗೆ.
ಇವರು ಏನು ಆಡಳಿತ ಮಾಡ್ತಾರೆ? ಇಂಥವ್ರು ಬೇಕಾ ಇಲ್ಲಿಗೆ? ನೋಡಿ, ಇವತ್ತು ದೊಡ್ಡದಾಗಿ ಹೇಳ್ತಾರೆ, ಇಡೀ ರಾಷ್ಟ್ರದಲ್ಲೇ ಅತಿ ಹೆಚ್ಚಿನ ಹುಲಿ ಆನೆ ಸಂರಕ್ಷಣೆ ಎಲ್ಲ ಪೇಪರ್ ಮೇಲಿದೆ, ಕಾರ್ಯಗತ ಆಗ್ತಾ ಇಲ್ಲ. ಕಾರ್ಯಗತ ಮಾಡ್ತಾ ಇರೋದು ನಮ್ಮ ನೌಕರರು. ದಿನ ಬೆಳಗ್ಗೆ ಆದರೆ ಪ್ರಾಣದ ಹಂಗನ್ನು ತೊರೆದು ಡ್ಯೂಟಿ ಮಾಡ್ತಾ ಇದ್ದಾರೆ, ಪ್ರಾಣವನ್ನು ಕೊಡ್ತಾ ಇದ್ದಾರೆ, ರಕ್ತವನ್ನು ಬಸಿತಾ ಇದ್ದಾರೆ ಇಲಾಖೆಗೆ. ಇದು ಅವ್ರಿಗೆ ಎಚ್ಚರಿಕೆ ಮಾಡಿಸ್ಬೇಕು ಅನ್ನೋದು ಇವತ್ತು ಈ ಹೋರಾಟದ ಒಂದು ಪ್ರಮುಖ ಉದ್ದೇಶ ಆಗಿದೆ ಸರ್. ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ, ನಾವು ಎಲ್ಲಿ ತನಕ ಇಲಾಖೆ ನೌಕರರ ಒಂದು ಹಿತವನ್ನು ಕಾಯಲಿಕ್ಕೆ ಮುಂದಾಗೋದಿಲ್ವೋ, ನೌಕರರಿಗೆ ಎಲ್ಲಿ ತನಕ ಸೇವಾ ಭದ್ರತೆಯನ್ನು ಕೊಡೋದಿಲ್ವೋ ಅಲ್ಲಿ ತನಕ ನಾವು ಯಾರೂ ಕೂಡ ಇಲ್ಲಿಂದ ಕದಲಲ್ಲ. ನೌಕರರ ಸೇವಾ ಭದ್ರತೆ ಆಗಬೇಕು, 10 ವರ್ಷ ಆದಂಥವ್ರಿಗೆ ಸೌಲಭ್ಯ ಸಿಗಬೇಕು, ಸಮವಸ್ತ್ರ ಕೊಡಬೇಕು, ಗುರುತಿನ ಚೀಟಿ ಕೊಡಬೇಕು, ಅವ್ರಿಗೆ ಒಂದು ವೆಪನ್ಸನ್ನು ಇಟ್ಕೊಂಡು, ನಮ್ಮ ನೌಕರಿಗೆ ವೆಪನ್ಸ್ ಇಟ್ಕೊಳ್ಳೋ ಅಧಿಕಾರ ಇಲ್ಲ, ವೆಪನ್ಸ್ ಇಟ್ಕೊಳ್ಳೋ ಅಂಥ ಸಿಬ್ಬಂದಿಯನ್ನು ಇವ್ರ ಜೊತೆಗೆ ನೇಮಕ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಾಗರಾಜ್, ರಾಜ್ಯ ಗೌರವಾಧ್ಯಕ್ಷರು ಹಾಗೂ ಕಾರ್ಯಾಧ್ಯಕ್ಷರು, ವನ್ಯಜೀವಿ ಘಟಕಗಳ ಸಂಘ, ಮೈಸೂರು.
ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನನ್ನೊಂದು ಮನವಿ ಸರ್. ರಾಜ್ಯದ ಏನು ಈ ಅರಣ್ಯ ಇಲಾಖೆ ವನ್ಯಜೀವಿ ಘಟಕಗಳ ದಿನಗೂಲಿ ಹೊರಗುತ್ತಿಗೆ ನೌಕರರ ಸಂಘಟನೆ ಇದೆ, ಇದರಲ್ಲಿ ನಾನು ರಾಜ್ಯ ಉಪಾಧ್ಯಕ್ಷನಾಗಿದ್ದೀನಿ. ನನ್ನ ಹೆಸರು ಹರೀಶ SS ಅಂತ ಸರ್. ನಮ್ಮ ಅರಣ್ಯ ಇಲಾಖೆಯಲ್ಲಿ ದಿನಾಂಕ 2017ನೇ ಇಸ್ವಿಯಿಂದ ಏನು ಅವೈಜ್ಞಾನಿಕವಾಗಿ ಎಲ್ಲ ನೌಕರನ್ನ ಕೂಡ 15-20 ವರ್ಷ ಕೆಲಸ ಮಾಡಿದ ನೌಕರನ್ನ ಹೊರಗುತ್ತಿಗೆ ಸಲ್ಲಿಸಿದ್ದಾರೆ, ಹೊರಗುತ್ತಿಗೆಗೆ ಮಾರಿದ್ದಾರೆ. ಇಂಥ ಅಧಿಕಾರಿಗಳ ಈ ಅವೈಜ್ಞಾನಿಕ ಆದೇಶನ ಹಿಂಪಡಿಬೇಕು ಹಾಗೂ ನಮ್ಮ ನೌಕರರ ಈ ನಿರಂತರ 15-20 ವರ್ಷ ಸೇವೆ ಏನಾಗಿದೆ ಅವ್ರಿಗೆಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು, ಸೇವಾ ಭದ್ರತೆ ಸಿಗಬೇಕು. ಇವತ್ತು ಚಿರತೆ, ಆನೆ, ಹುಲಿ ದಾಳಿಯಿಂದ ಮೃತಪಡ್ತಾ ಇದ್ದಾರೆ ನಮ್ಮ ನೌಕರರು. ನಮ್ಮ ಅರಣ್ಯ ಇಲಾಖೆ ಕಣ್ಮುಚ್ಚಿ ಕೂತ್ಬಿಟ್ಟಿದ್ದಾರೆ. ಇವತ್ತೊಂದು ದಿನ ಸರ್ಕಾರ ನಮ್ಮ ಬಗ್ಗೆ ಒಲವು ತೋರಿಸ್ತಾ ಇದೆ, ನಮ್ಮ ರಾಜ್ಯದ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಸರ್. ಮಾಧ್ಯಮ ಮಿತ್ರರಲ್ಲಿ ನನ್ನೊಂದು ಮನವಿ ಏನಂತಂದರೆ, ನಾವು ಯಾರೂ ಕೂಡ ಯಾವ ವಲಯ ವಿಭಾಗದವರು ಕೂಡ ನಾವು ಕರ್ತವ್ಯಕ್ಕೆ ಹಾಜರಾಗಲ್ಲ, ಯಾವ ಆ್ಯಂಟಿ ಪೋಚಿಂಗ್ ಕೂಡ ಇಲ್ಲಿಂದ ನಡೆಯಲ್ಲ. ಅರಣ್ಯ ಇಲಾಖೆ ಯೋಚನೆ ಮಾಡಬೇಕು. ಇವತ್ತೊಂದು ದಿನ ಕಾಡು ಕಾಯೋರೆಲ್ಲ ಬಂದು ಇಲ್ಲಿ ನೀವು ನಿಂತಿದ್ದೀವಿ ಅಂದಮೇಲೆ ಕಾಡಿನ ಪರಿಸ್ಥಿತಿ ಏನಾಗ್ಬೋದು, ಎಷ್ಟು ಮರ ಕಳ್ತನ ಆಗ್ಬೋದು, ಎಷ್ಟು ವನ್ಯಪ್ರಾಣಿ ಬೇಟೆ ಆಗ್ಬೋದು, ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ಬೋದು ಅನ್ನೋದನ್ನ ಅರಣ್ಯ ಇಲಾಖೆ ಮನಗೊಳ್ಬೇಕು. ದಯವಿಟ್ಟು ನಮ್ಮಂಥ ಬಡವ್ರನ್ನ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಮನಗೊಂಡು ನಮ್ಮ ಕಷ್ಟನ ದಯವಿಟ್ಟು ನಮ್ಮೆಲ್ಲರಿಗೂ ಒಂದು ಸೇವಾ ಭದ್ರತೆ ಕೊಡಿಸ್ಲಿ. ಇಲ್ಲವಾದಲ್ಲಿ ರಾಜ್ಯದ ಎಲ್ಲ ಇಲಾಖೆಯ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ಹೋರಾಟನ ಮಾಡ್ತಾಯಿದ್ದೀವಿ. ಮುಂದೊಂದು ದಿನ ನಮಗೆ ಇಲ್ಲಿ ಅವಕಾಶ ಸಿಗಲಿಲ್ಲ ಅಂದರೆ ಎಲ್ಲರೂ ಕೂಡ ಅರಣ್ಯ ಇಲಾಖೆಯ ಅರಣ್ಯ ಭವನದಲ್ಲ ಹೋಗಿ ನಾವೆಲ್ಲರೂ ಕೂಡ ಮುಷ್ಕರಕ್ಕೆ ಹೋಗ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ ಸರ್.
ಎಷ್ಟು ಜನ ಸೇರಿದ್ದಾರೆ ಸರ್ ಇವತ್ತು?
ನಾವೆಲ್ಲ ಈಗ 1000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಸೇರಿದ್ದೀವಿ. ಇವತ್ತೊಂದು ದಿನ ನಮ್ಮ ಬೇಡಿಕೆ ಈಡೇರದೆ ಹೋದಲ್ಲಿ ಇನ್ನೂ 2,000ರಿಂದ 3,000 ನೌಕರರುಗಳು ಸೇರ್ತಾರೆ ನಾಳೆ ದಿನ ಅನ್ನೋದನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್.
ಸಚಿವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಾನ್ಯ ಅರಣ್ಯ ಸಚಿವರು ಈ ಸಂದರ್ಭದಲ್ಲಿ ನಾವು ಅವ್ರ ಬಗ್ಗೆ ಮಾತಾಡಬೇಕು ಸ್ನೇಹಿತರೆ. ಯಾಕೆಂದರೆ ನಾವು ಈಗಾಗಲೇ ಕಳೆದ ವಾರದಲ್ಲಿ 10ನೇ ತಾರೀಕಲ್ಲಿ ನಮಗೆ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ನೆಚ್ಚಿನ ಶಾಸಕರು ಆದಂಥ AS Ponnanna ಸಾಹೇಬರು, ಮಾನ್ಯ ಶಾಸಕರು ನಮ್ಮ ನೌಕರರುಗಳ ಬೆನ್ನೆಲುಬಾಗಿದ್ದಾರೆ. ಯಾಕೆಂದರೆ ನಮಗೆ ನಮ್ಮ ಕೊಡಗಿನ ಭಾಗ, ಬಂಡೀಪುರ, ನಾಗರಹೊಳೆ ಇಲ್ಲೆಲ್ಲ ಏನೇ ಎಮರ್ಜೆನ್ಸಿ ಸಮಸ್ಯೆ ಆದರೂ ಕೂಡ ನಮಗೆ ಫಸ್ಟ್ ಬರೋದೇ ನಮ್ಮ ಪೊನ್ನಣ್ಣ ಸಾಹೇಬರು. ಅವ್ರ ಹತ್ರ ನಮ್ಮ ಮನವಿಗಳನ್ನ ಈಗಾಗಲೇ ನಾವು ಕೊಟ್ಟಿದ್ದೀವಿ, ಸ್ಪಂದಿಸಿದ್ದಾರೆ. ಮಾನ್ಯ ಅರಣ್ಯ ಸಚಿವರ ಹತ್ರ ಕರ್ಕೊಂಡೋಗಿ ನಮ್ಮ ಮನವಿನೂ ಕೂಡ ಕೊಟ್ಟಿದ್ದಾರೆ. ಅರಣ್ಯ ಸಚಿವರು ಕೂಡ ಹೇಳಿದ್ದಾರೆ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಏನು ಸಮಸ್ಯೆ ಇದೆ ಇದನ್ನ ಬಗೆಹರಿಸ್ಕೊಡ್ರಪ್ಪ, ನೌಕರರುಗಳಿಗೆ ಇದೆಲ್ಲ ಕೂಡ ಒಳ್ಳೇದಾಗಬೇಕು, ಇವರು ಇಲ್ಲ ಅಂದರೆ ಕಾಡು ಕಾಯೋಕ್ಕೆ ನಮಗೆ ನಮ್ಮ ಅರಣ್ಯ ಇಲಾಖೆ ಇರೋದೇ ಇವರಿಂದ ಅಂತ ನಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ ಸರ್ ಅರಣ್ಯ ಸಚಿವರು. ಅವರು ಕೂಡ ಈ ದಿನ ಇದನ್ನು ಮನಗೊಂಡು ನೌಕರರುಗಳಿಗೆ ನ್ಯಾಯ ಕೊಡಿಸೋಂಥ ಕೆಲಸ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.